ಇದರ ನೇರ ಫಲಾನುಭವಿಗಳು ಸಿದ್ದರಾಮಯ್ಯನವರ ಕುಟುಂಬವೇ ಆಗಿರೋದ್ರಿಂದ ತನಿಖೆ ಆಗಲೇಬೇಕು ಅಂತ ಹೇಳಿದೆ. ಪ್ರೈಮಾ ಫೇಸಿ, ಪ್ರೈಮಾ ಫೇಸಿ ಅಂತ ಎರಡು ಬಾರಿ ಉಲ್ಲೇಖ ಮಾಡಿದೆ. ಅದರ ಅರ್ಥ ಸಿದ್ದರಾಮಯ್ಯನವರು ಖಂಡಿತವಾಗ್ಲೂ ತಪ್ಪು ಮಾಡಿದ್ದಾರೆ. ಹಾಗಾಗಿ ಅದು ತನಿಖೆ ಆಗಲೇಬೇಕು. ತನಿಖೆ ಯಾರಿಂದ ಆಗಬೇಕು? ಲೋಕಾಯುಕ್ತ ಪ್ರತಿ ಜನಪ್ರತಿನಿಧಿಗಳ ಕೋರ್ಟ್ ಹೇಳ್ತು ಲೋಕಾಯುಕ್ತದಿಂದ ತನಿಖೆ ಆಗಬೇಕು ಅಂತೇಳಿ. ಲೋಕಾಯುಕ್ತ ಯಾರ ಕೈ ಕೆಳಗಡೆ ಬರುತ್ತೆ? ಮುಖ್ಯಮಂತ್ರಿಗಳ ಕೈ ಕೆಳಗಡೆ ಬರುತ್ತೆ. ಮುಖ್ಯಮಂತ್ರಿಗಳ ಕೈ ಕೆಳಗಡೆ ಬರ್ತಕ್ಕಂಥ ಇದರೊಳಗಡೆ ನ್ಯಾಯಯುತವಾದ ತನಿಖೆ ಸಾಧ್ಯವೇ ಇಲ್ಲ. ನಾನು ಹೇಳಿದ್ದಲ್ಲ, ಸಿದ್ದರಾಮಯ್ಯನವರು ಯಡಿಯೂರಪ್ಪನವ್ರ ವಿಚಾರದಲ್ಲಿ ಹೇಳಿದ್ದು. ಆವಾಗ ಒಂದು ಮಾತು ನಾಲ್ಗೆ ಹಂಗೆ ಒಳದು ಬಿಡ್ತಾ ನಿಮಗೆ ಇವತ್ತು. ಹೀಗಾಗಿ ನೈತಿಕತೆ ಅಂದರೆ ಇವರು ಆಡು ಭಾಷೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ನಾಚಿಕೆ, ಮಾನ, ಮರ್ಯಾದೆ ಇದ್ದರೆ ದಯಮಾಡಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ತನಿಖೆ ಎದುರಿಸಿ, ತನಿಖೆಯಲ್ಲಿ ನಿಮ್ಮದೇನು ತಪ್ಪಿಲ್ಲ ಅಂತ ಬಂದರೆ ಬಂದು ಮತ್ತೆ ನೀವು ಸಿಂಹಾಸನದ ಮೇಲೆ ರಾರಾಜಿಸಿ, ಯಾರ್ದು ಅದ್ರಲ್ಲಿ ಅಭ್ಯಂತರ ಇಲ್ಲ. ತನಿಖೆಗೆ ಮುಂಚೆನೇ ಹಾಗಾದರೆ ನೀವು ಕಳೆದ ಬಾರಿ ಸಂತೋಷ್ ಲಾಡ್ ಅವ್ರ ರಾಜೀನಾಮೆ ಯಾಕೆ ತೊಗೊಂಡ್ರಿ? ಜಾರ್ಜ್ ಅವ್ರದ್ದು ರಾಜೀನಾಮೆ ಯಾಕೆ ತೊಗೊಂಡ್ರಿ? ಮೊನ್ನೆ ಮೊನ್ನೆ ನಾಗೇಂದ್ರ ಅವ್ರ ರಾಜೀನಾಮೆ ಯಾಕ್ರಿ ತೊಗೊಂಡ್ರಿ ಸಿದ್ದರಾಮಯ್ಯನವರೇ? ನೀವು ದಲಿತರು ಅಂತ ತೊಗೊಂಡ್ರಾ? ಅವ್ರಿಗೊಂದು ನ್ಯಾಯ, ನಿಮ್ಗೊಂದು ನ್ಯಾಯನಾ? ಇಲ್ಲಿವರೆಗೂ ದಲಿತರು ಅಹಿಂದ ಬಂದಿದೆ ಅಂತ ಹೇಳಿದ್ರೆ ಜೀವನದಲ್ಲಿ ಮಾಡಿದ್ದೆಲ್ಲ ಅನ್ಯಾಯ ಬರೀ ದಲಿತರಿಗೇನೆ. ಈ ಮೂಡ ಹಗರಣದಲ್ಲಿ ಇವರು 62 ಕೋಟಿ ರೂಪಾಯಿ ಆಸ್ತಿ ಹೊಡೆದಿದ್ದಾರಲ್ಲ, ಅನ್ಯಾಯ ಆಗಿರೋದು ಯಾರಿಗೆ? ಅದೇ ದಲಿತ ನಿಂಗನ ಕುಟುಂಬಕ್ಕೆ. ವಾಲ್ಮೀಕಿ ಹಗರಣದಲ್ಲಿ ನೀವೇ ಸದನದಲ್ಲಿ ಒಪ್ಕೊಂತಿರಲ್ಲ 84 ಕೋಟಿ ಅಷ್ಟೇ ಅನ್ಯಾಯ ಆಗಿರೋದು ಅಂತೇಳಿ. ಆ 84 ಕೋಟಿ ಯಾರ ದುಡ್ಡು? ಒಬ್ಬ ದಲಿತರಿಗೆ ಬೀಜಕ್ಕೆ ಬಿತ್ತನೆ ಬೀಜ ಕೊಡಬೇಕಾಗಿದ್ದ ದುಡ್ಡು, ಆ ದಲಿತ ಮಕ್ಕಳು ಹಾಸ್ಟೆಲ್ ಓದಬೇಕಾಗಿರೋ ದುಡ್ಡು, ಅದನ್ನು ಲುಂಗಿ ಲೂಟಿ ಮಾಡಿದಿರಲ್ಲ ನೀವು. SP SP TSP 25,000 ಕೋಟಿ ಲೂಟಿ ಹೊಡೆದಿದ್ದೀರಿ. ಎಲ್ಲ ದಲಿತರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ನೀವು ಇವತ್ತು ಯಾವ ನೈತಿಕತೆ ಇಟ್ಕೊಂಡು ನೀವು CM ಆಗಿ ಮುಂದುವರೆದಿದ್ದೀರಿ? ದಯಮಾಡಿ ರಾಜೀನಾಮೆ ಕೊಡಿ, ತನಿಖೆ ಎದುರಿಸಿ.
ಸರ್, ಈಗ
ಅಂತಹ ವಿಚಾರ ಕಾಂಗ್ರೆಸ್ಸಲ್ಲಿ ಏನಂತ ಹೇಳಿದ್ರೆ ನೋಡಿ, ಇದೇ ಪ್ರಾಬ್ಲಮ್ಮು. ಹೈಕಮಾಂಡಿಂದ ಲೋ ಕಮಾಂಡ್ವರೆಗೂ ಎಲ್ಲರೂ ಬೇಲ್ ಮೇಲೆ ಇರ್ತಕ್ಕಂಥ ಕಳ್ಳರೆ. ಸೋನಿಯಾ ಗಾಂಧಿ ಅವರು ಬೇಲ್ ಮೇಲೆ ಇರೋದೇ, ರಾಹುಲ್ ಗಾಂಧಿ ಬೇಲ್ ಮೇಲೆ ಇರೋದೇ, ಅದೇ ಚಟ ಇವ್ರಿಗೂ ಬಂದ್ಬಿಟ್ಟಿದೆ. ಇಲ್ಲಿ KPCC ಅಧ್ಯಕ್ಷರು ಬೇಲ್ ಮೇಲಿದ್ದಾರೆ, ಈಗ ಮುಖ್ಯಮಂತ್ರಿಗಳು ಬೇಲ್ ತಗೊಳ್ಳೋರಿದ್ದಾರೆ, ಅರ್ಧಕ್ಕರ್ಧ ಜನ ಮಂತ್ರಿಗಳು ಬೇಲ್ ಮೇಲಿದ್ದಾರೆ. ಯಾರಾದರೂ ಮಾಡಲಿ, ಇನ್ನೊಬ್ರು ಕಳ್ಳರನ್ನ ತಗೊಂಬಂದು ಕೂರಿಸ್ತಾರೆ. ಅದರಲ್ಲಿ ನಮ್ಮದೇನು, ನಾವು ಅದಕ್ಕೆ ತಲೆ ಹಾಕ್ಲಿಕ್ಕಾಗಲ್ಲ. ಆದರೆ ತಪ್ಪಿತಸ್ಥ ಸ್ಥಾನದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಮೊದಲು ರಾಜೀನಾಮೆ ಕೊಡಬೇಕು. ಅದಾದಮೇಲೆ ಮುಂದಿನ ವಿದ್ಯಮಾನಗಳು ಅದು ಪಕ್ಷ ನೋಡ್ಕೊಳ್ಳುತ್ತೆ.
BJP ಪಕ್ಷದ RR ನಗರದ ಶಾಸಕರು ಅವ್ರಿಗೂ ಕೂಡ ಇದೇ ಥರದ ಆರೋಪ ಬಂದಿದೆ. ಅವ್ರ ಮೇಲೆ ನಿಮ್ಮ ಪಕ್ಷ ಏನು ಕ್ರಮ ಕೈಗೊಂಡಿದೆ?
ಮೊದಲನೇ ದಿವಸವೇ, ಇನ್ನು ಬೇರೆ ಕಡೆಯಿಂದ ನಮ್ಮನ್ನು ಕೇಳೋದಕ್ಕೆ ಮುಂಚೆನೇ ಶೋಕಾಸ್ ನೋಟಿಸನ್ನು ಕೊಟ್ಟಿದ್ದೇವೆ. ಏನಂತ ಹೇಳಿದರೆ, ಅವರು ನನ್ನ ಆಡಿಯೋ ಅದನ್ನು ಲೀಕ್ ಮಾಡಿದರೆ, ಆಡಿಯೋ ನಂದಲ್ಲ ಅಂತ ಹೇಳಿದರೆ, ಅದು ಇದಕ್ಕೋಗಿದೆ, ಲ್ಯಾಬ್ಗೆ ಹೋಗಿದೆ. ಅಕಸ್ಮಾತ್ ಅದು ನಿಜ ಅಂತ ಆಯಿತು ಅಂತ ಹೇಳಿದ್ರೆ BJP ಅತ್ಯುಗ್ರವಾದಂತಹ ಕಠಿಣವಾದಂತಹ ಕ್ರಮವನ್ನು ತಗೊಂಡೇ ತಗೊಳುತ್ತೆ. ಅದಕ್ಕೋಸ್ಕರನೇ ಶೋಕಾಸ್ ನೋಟಿಸ್ ಆಗಲಿ ಇಶ್ಯೂ ಮಾಡಾಗಿದೆ. ಆ ವಿಚಾರದಲ್ಲಿ ನಮ್ಮ ನಿಲುವು ಸ್ಪಷ್ಟ. ನಮಗೊಂದು ಅನುಮಾನ ಇರ್ತಕ್ಕಂಥದ್ದು ಏನಂದರೆ, ಕಾಂಗ್ರೆಸ್ ಇರ್ತಕ್ಕಂಥ ಎಲ್ಲ ಪಿತಾಮಹರು ಸಿಡಿಗಳ ಕಿಂಗ್ಗಳು, CD producer, CD ಡೈರೆಕ್ಟರ್ಗಳು, CD ಡಿಸ್ಟ್ರಿಬ್ಯೂಟರ್ಗಳೇ ಇರೋದು. CD Shivu ಅಂತಕ್ಕಂಥವ್ರು ಯಾರೊಬ್ಬರು ಇದ್ದಾರೆ ಅಂತ ಕುಮಾರಸ್ವಾಮಿ ಅವರು ಅವಾಗವಾಗ ಹೇಳ್ತಿರ್ತಾರೆ. ಇಂತಹ ಮಹಾನುಭಾವರಿರೋದ್ರಿಂದ ಏನು ಬೇಕಾದ್ರೂ ಸೃಷ್ಟಿ ಮಾಡೋದ್ರಲ್ಲಿ ಇವರು ಎಕ್ಸ್ಪರ್ಟ್ಗಳು. ಅಕಸ್ಮಾತ್ ಸೃಷ್ಟಿಯಾಗಿದ್ದರೆ ಅವ್ರ ವಿರುದ್ಧ ಹೋರಾಟ ನಡೆಯುತ್ತೆ. ಅಕಸ್ಮಾತ್ ಇದು ಸತ್ಯವೇ ಆಗಿದ್ದರೆ BJP ಕಠಿಣವಾದಂತಹ ಕ್ರಮ ತಗೊಳ್ಳುತ್ತೆ.
Thank you sir.